ಗೊತ್ತಾ? ಹಿಡ್ಕೊಂಡು ತೂಕ ಇದೆ. ಆರೋಗ್ಯ ಒಳ್ಳೇದಾಗಲಿ.
ಈ ಕಡೆ, ಈ ಕಡೆ ನೋಡಿ.
ಇದೆಲ್ಲ ವಾರಂಟಿ ಗಿರಂಟಿ ಎಲ್ಲ ಇದೆ ಅಂದ್ರೆ ರಿಪೇರಿ ಸರ್ವಿಸ್.
ಭಾರತಿ ಕೋಂ ಚಂದ್ರಶೇಖರ್.
ಒಂದು ಐದು ಜನ ಜೊತೆ.
ಅವ್ರು ಬಂದೇ ಇಲ್ಲ ಬಿಡಿ, ಹಂಗಾರೆ ಅವ್ರು ಬೇಡ, ಹಂಗಾರೆ ಬೇರೆ ಕೊಡ್ತಾರೆ. ಓ. ಸರ್ಕಾರದ ಸವಲತ್ತುಗಳನ್ನ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥವ್ರಿಗೆ ಕೊಡಬೇಕು ಅಂತ ಹೇಳಿ, ತಾವೆಲ್ಲರೂ ಕೂಡ ಸ್ವತಃ ಸ್ವಾವಲಂಬಿಯಾಗಿ ಬದುಕಬೇಕು. ಅದಕ್ಕೆ
ಅದು ವೈಲೆಟ್ ಕಲರ್.
ಹಿಂದುಳಿದ ವರ್ಗದವರ ಅಭಿವೃದ್ಧಿ ಮಂಡಳಿಯ ವತಿಯಿಂದ ನಮ್ಮ ತಾಲೂಕಿನಲ್ಲಿ ತಮಗೆ ಸೌಕರ್ಯಗಳನ್ನು ಒದಗಿಸಬೇಕು ಅಂತೇಳಿ ಸುಮಾರು ಭಾರಿ ಜನ ಅರ್ಜಿಯನ್ನು ಹಾಕಿದ್ದ ಪಟ್ಟಿನಲ್ಲಿ ನಿಮ್ಮನ್ನ ಆಯ್ಕೆ ಮಾಡಿದ್ದೀವಿ. ನಿಮ್ಮನ್ನ ಆಯ್ಕೆ ಮಾಡೋದು ಏನಕ್ಕೆ ಅಂದ್ರೆ, ನೀವು ಇದರ ಸದುಪಯೋಗ ಪಡ್ಕೊಂಡು ಆರ್ಥಿಕವಾಗಿ ತಾವು ತಮ್ಮ ಸಂಸಾರವನ್ನ, ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮಾಡ್ಕೋಬೇಕು ಅಂತ ಹೇಳಿ ಕೊಡ್ತಕ್ಕಂಥದ್ದು. ಬಹುಶಃ ನೀವ್ಯಾರು ಬಂದಿಲ್ಲ, ನಮ್ಮನ್ನ ಆಯ್ಕೆ ಮಾಡಿ ಅಂತ ಕೇಳಕ್ ಬಂದಿದ್ದೀರಾ? ಈ ಆಯ್ಕೆ ನಿಮ್ಮನ್ನ ನಾವು ಗುರ್ತು ಮಾಡಿದ್ದೀವಿ. ಇದರಲ್ಲಿ ಯಾವುದೇ ಆದಂತ ಈ ಆಯ್ಕೆ ಮಾಡೋಕ್ಕೆ ದುಡ್ಡು ಕೇಳ್ತಾರೆ, ಪಡ್ ಕೇಳ್ತಾರೆ ಅಂತ ಹೇಳಿ ದಯವಿಟ್ಟು ಕೈ ಮುಗಿತೀನಿ, ಯಾರಿಗೂ ಏನು ಕೊಡಬಾರ್ದು. ಕೊಡ್ತೀರಾ? ಕೊಡೋದಿದ್ರೆ ನನಗೆ ಬೇಕಾದ್ರೆ ಕೊಡಿ, ಅವ್ರಿಗೆ ಕೊಡ್ಬೇಕು. ಅಂದ್ರೆ ಇದು ನಿಮ್ಗೆ ಸಿಕ್ಕಂತ ಸೌಕರ್ಯ. ಈ ಸರ್ಕಾರದ ದೇವರಾಜ ಅರಸು ನಿಗಮ ಮಂಡಳಿಯಿಂದ ಪ್ರತಿಯೊಬ್ಬರನ್ನ ಆಯ್ಕೆ ಮಾಡಿ ಕೊಡ್ತಕ್ಕಂಥದ್ದು, ನೀವು ಚೆನ್ನಾಗಿ ಬದುಕಬೇಕು ಅಂತಕ್ಕಂಥದ್ದು. ಬಹುಶಃ ಇವತ್ತು ಆರ್ಥಿಕವಾಗಿ ಬದುಕ್ತೇನೆ ಹೋದ್ರೆ, ನಮ್ಮ ಸಂಸಾರದಲ್ಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಮಾಡ್ಸಕ್ ಆಗದೆ ಇದ್ರೆ ಭಾರಿ ಕಷ್ಟ ಆಗ್ತದೆ. ಬಹುಶಃ ಹೆಚ್ಚು ಕಡಿಮೆ ಎಲ್ಲರೂ ಹೊಲಿಯೋದೆಲ್ಲ ಕಲ್ತಿದ್ದೀರಾ? ಕಲಿಬೇಕಾ? ಇದನ್ನು ಸದುಪಯೋಗ ಪಡ್ಕೊಂಡು ತಾವು ತಮ್ಮ ಸಂಸಾರವನ್ನು ಚೆನ್ನಾಗಿ ಇಟ್ಕೊಳ್ಳಿ, ತಾವು ಕೂಡ ಚೆನ್ನಾಗಿ ಬದುಕಿ ಅಂತ ಹೇಳಿ, ಈ ಸರ್ಕಾರದ ಸೌಕರ್ಯಗಳು ತಮಗೆ ಈಗ ತಲುಪಿದೆಯಲ್ಲ, ಮುಂದಿನ ವರ್ಷಕ್ಕೂ ಕೊಡ್ತಿರ್ತೀವಿ. ಅದು ನಿಮ್ಗೆ ಅಲ್ಲ, ಬೇರೆಯವ್ರಿಗೂ ಹೇಳಿ, ನಿಮ್ಗೆ ಈ ತರ ಸೌಕರ್ಯ ಸಿಕ್ಕಿದೆ, ಈ ತರ ನೀವು ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನ ಪ್ರಚಾರ ಮಾಡ್ತಕ್ಕ ಅಂತ ಆಗ್ಬೇಕು ಅಂತ ಹೇಳಿ, ತಾವೆಲ್ಲರೂ ಕೂಡ ಸಾಂಕೇತಿಕವಾಗಿ ನಾನು ಒಂದು ಮೂರ್ನಾಲ್ಕು ಕೊಡ್ತೀನಿ.
ಹಾಂ.
ಹಿಂದ್ಗಡೆ ಬಂದವರು ಇಲ್ಲ ನೋಡು.
ಎಲ್ಲ ಎಲ್ಲ.
ಬರಲ್ಲ ಇವ್ರು. ಇನ್ನೊಂದು ಇವ್ರು ನೋಡಿ ಒಲಿ. ಹಾ, ಒಲಿ.
ಹಾಂ.
Thank you. ಇವ್ರು ಹೊಡೆಯಪ್ಪ.